ನಾನೇನು ಮಾಡಲಿ, ಖುಷಿನೇ ನನ್ನನ್ನು ತಡೆದುಬಿಟ್ಲು. ನನಗೂ ಈಗ ಅನಿಸ್ತಿದೆ ಈ ವಿಚಾರ ನಾನು ಮೊದಲೇ ಎಲ್ಲರ ಹತ್ರ ಮಾತಾಡಬೇಕಿತ್ತು ಅಂತ. ಏನಿವೆ, ಯಾವ ಟೈಮಲ್ಲಿ ಏನಾಗಬೇಕಿತ್ತು ಅದ ಅದೇ ಆಗೋದು ಬಿಡು. ಒಟ್ಟಿನಲ್ಲಿ ನನ್ನ ತಂಗಿ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಬಾ ಹೋಗೋಣ, ಎಲ್ಲರೂ ಕಾಯ್ತಾ ಇರ್ತಾರೆ.
ಅಬ್ಬಬ್ಬಾ, ಮನೆ ತುಂಬ ನೆಂಟರು, ಏನು ಸಡಗರ ಏನು, ಹೂವು ಮಾವಿನ ತೋರಣ ಏನು ಕೇಳ್ತೀಯ, ಹೂವಿನ ಅಲಂಕಾರ ಏನು ಮಾಡೋದು ಕೇಳ್ತೀಯ. ನಾನು ಬಂದಿರೋ ಉದ್ದೇಶನೇ ಬೇರೆ, ಇಲ್ಲ ಆಗ್ತಿರೋದೇ ಬೇರೆ. ಥು, ನನ್ನ ಶತ್ರುವಿನ ಅಣ್ಣನ ಮದುವೆಗೆ ನಾನೇ ಎಲ್ಲ ನಿಂತ್ಕೊಂಡು ಅಲಂಕಾರ ಮಾಡ್ತಿದ್ದೀನಿ. ಎಲ್ಲ ನನ್ನ ಕರ್ಮ. ಇದೊಂದು ಮದುವೆ ಆಗಲಿ, ಆಮೇಲೆ ಇದೆ ನಾನೇನು ಅಂತ ಇವ್ರಿಗೆಲ್ಲರಿಗೂ ತೋರಿಸ್ತೀನಿ. ಥು, ಇವನೊಬ್ಬ ಕರ್ಮ, ಇವನೊಬ್ಬ ತಲೆನೇ ತಿಂತಾನೆ, ಸ್ವಲ್ಪ ತಾಳ್ಮೆಲ್ಲ ಇವನಂತೂ ಕಾಲ್ ಮೇಲೆ ಕಾಲ್ ಮಾಡ್ತಾನೇ ಇದ್ದಾನೆ. ಹಲೋ
ಮೇಡಮ್, ಎಲ್ಲಿ ಅಮೌಂಟ್ ಇನ್ನೂ ತಲುಪೇ ಇಲ್ಲ. ನೀವು ಹೇಳಿದ ಟೈಮಿಗೆ ನಾವು ನ- ಎಲ್ಲ ಕೆಲಸ ಮಾಡಿದ್ದೀವಿ ತಾನೇ? ಹಾಗೆ ನೀವು ಕೂಡ ಹೇಳಿದ ಟೈಮ್ಗೆ ಅಮೌಂಟು ಕೊಟ್ಟರೆ ನಾವು ನಿಮಗೆ ಪದೇ ಪದೇ ಕಾಲ್ ಮಾಡೋದು ತಪ್ಪುತ್ತೆ. ನಮ್ಮ ಹುಡುಗರು ಬೇರೆ ಕೇಳ್ತಾ ಇಲ್ಲ, ಮೊದಲೇ ಸರಿ ಇಲ್ಲ ನಮ್ಮ ಹುಡುಗರು. ದುಡ್ಡಿಗಾಗಿ ಏನು ಬೇಕಿದ್ರು ಮಾಡ್ತಾರೆ. ಆಮೇಲೆ ಅವರಿಗೆ ಅವರಿಂದ ನಿಮ್ಗೆ ಏನಾದರೂ ತೊಂದರೆ ಆದರೆ ನಾನು ಜವಾಬ್ದಾರಿನಲ್ಲ. ಈಗಲೇ ಹಾಟ್ ಸ್ಪಾಟ್ಗೆ ಬಂದು ದುಡ್ಡು ಕೊಟ್ಟರೆ ನಿಮಗೆ ಒಳ್ಳೇದು ನೋಡಿ.
ಸರಿ ಬಿಡಪ್ಪ, ನಾನು ತಂದು ಕೊಡ್ತೀನಿ. ಇನ್ನು ಕಾಲು ಗಂಟೆ ಟೈಮ್ ಕೊಡು, ಹಾಂ ಅಲ್ಲಿಗೆ ಬರ್ತೀನಿ ನಾನು.
ಆಯಿತು, ಇನ್ನು ಕಾಲು ಗಂಟೆ ನಮ್ಮ ಹಣ ನಮಗೆ ತಲುಪಿಲ್ಲ ಅಂದರೆ ನಮ್ಮ ಹುಡುಗರಿಗೆ ನಿಮ್ಮ ಇಷ್ಟ ಬಂದಂಗೆ ಮಾಡ್ಕೊಳ್ರಪ್ಪ ಅಂತ ಹೇಳ್ಬಿಡ್ತೀನಿ ನಾನು.
ಹಲೋ ಹಲೋ, ಕಟ್ ಮಾಡ್ದ. ಛೇ ಛೇ, ನನಗೆ ಯಾಕೆ ಬೇಕಿತ್ತು ಇಂಥವ್ರ ಸಹವಾಸ? ಎಲ್ಲ ಆ ಖುಷಿಯಿಂದನೇ ಆಗಿದ್ದು. ಲೈಫಲ್ಲಿ ಇಂಥವ್ರ ಸಹವಾಸ ಮಾಡೋಂಗಾಯ್ತಲ್ಲಪ್ಪ. ಆದಷ್ಟು ಬೇಗ ಇವನು ಕೇಳಿದ ದುಡ್ಡು ಕೊಡಬೇಕು, ಯಾಕೆ ಬೇಕು? ಇನ್ನು ನೋಡೋಕೆ ಮೊದಲೇ ಕಿರಾಕನ್ ಕಿರಾತಕೊಂಥರ ಇದ್ದಾನೆ ಇವನು. ರೂಮಲ್ಲಿ ಎಲ್ಲ ಒಡವೆಗಳಿದ್ದಾವೆ, ಎಲ್ಲ ತಗೊಂಡೋಗಿ ಅವನಿಗೆ ಕೊಟ್ಬಿಡ್ರಿ ಸಾಕಪ್ಪ. ಹ್ಞೂ, ಯಾರಾರ ಬಂದು ಬಿಡ ಅಷ್ಟೊತ್ತಿಗೆ ನಾವೆಲ್ಲ ತಗೊಂಡೋಗ್ಬಿಡೋಣ. ಎಲ್ಲ ಇಲ್ಲೇ ಇದೆ ಒಡವೆ, ತಗೊಂಡೋಗ್ಬಿಡೋಣ ಬೇಗನೆ.
ಏನು ಮೇಡಮ್, ಎಲ್ಲಿಗೆ ಭಾರಿ ಆತ್ರದಿಂದ ಎಲ್ಲಿಗೆ ಹೋಗ್ತಿದೀಯಾ?
ಹೊರಗೆ ಹೋಗುವಾಗ ಬೇಕು ಅಡ್ಡ ಬಂದಂಗೆ ಆಯಿತು. ಹ್ಞೂ, ಇನ್ನು ನಾನು ಹೋಗೋ ಕೆಲಸಕ್ಕೆ ಕಲ್ ಬಿದ್ದಂಗೆ.
ಕಲ್ ಬೀಳಲಿ ಅಂತಲೇ ನಾನು ಬಂದಿದ್ದು ಕಣೇ. ನಾನು ಎಲ್ಲ ಕೇಳಿಸ್ಕೊಂಡೆ. ಖುಷಿ ವಿಷಯದಲ್ಲಿ ನಿನ್ನ ಕೈವಾಡ ಇದೆ ಅಂತ ಡೌಟ್ ಇತ್ತು, ಆದರೆ ಈಗ ಕನ್ಫರ್ಮ್ ಆಯಿತು.
ನೋಡು ಭುವನ್, ಸುಮ್ಮನೆ ಈಗ ದಾರಿ ಬಿಡು. ನನ್ನ ದಾರಿಗೆ ಅಡ್ಡ ಬಂದರೆ ನಿನ್ನ ಬಂಡವಾಳ ಎಲ್ಲ ಬಯಲು ಮಾಡಬೇಕಾಗುತ್ತೆ ನೋಡು.
ಏನು ಹೇಳ್ತೀಯ? ಹಾಂ, ಏನು ಹೇಳ್ತೀಯಾ? ಹಾಂ, ಅಂಜಲಿಗೆ ನಾನು ಮೋಸ ಮಾಡಿದ್ದೀನಿ ಅಂತ ಹೇಳ್ತೀಯಾ? ಸರಿ, ಅದೇನು ಮಾಡ್ತೀಯೋ ನಾನು ನೋಡ್ತೀನಿ ಬಾ. ಹೇಗೋ ನೀನು ನನಗೆ ಹೆಂಡ್ತಿ ಅಲ್ಲ ಅಂತ ಜನಗಳಿಗೆ ಮುಂದೆ ಎಲ್ಲರಿಗೂ ಗೊತ್ತಾಗುತ್ತಪ್ಪ. ನಿನ್ನ ಬಂಡವಾಳ ಏನು ಅಂತ ಎಲ್ಲರ ಮುಂದೆನೂ ಬಯಲಾಗುತ್ತೆ. ನಾನು ಗಂಡಸು ಕಣೆ, ನಾನು ಒಂದು ಹುಡುಗಿಗೆ ಮೋಸ ಮಾಡ್ತೀನಿ ಅಂದರೆ ಜನ ಮೂರು ದಿನ ಮಾತಾಡಿ ಮರ್ತು ಹೋಗ್ತಾರೆ. ಆದರೆ ನೀನು ಒಂದು ಹೆಣ್ಣು ಕಣೆ, ಹ್ಞೂ ಹೆಂಡ್ತಿ ಅಲ್ಲದೆ ನನ್ನ ಹೆಂಡ್ತಿ ಅಂತ ಒಬ್ಬ ಗಂಡಸಿನ ಜೊತೆ ಇಷ್ಟು ದಿನ ಇದ್ದೆ ತಾನೇ ನೀನು? ಹಾಂ, ಏನಂತ ಮಾತಾಡ್ತಾರೆ. ಈಗ ನೀನು ಈ ಕತೆ ಏನು ಅಂತ ಗೊತ್ತಾ? ಏನು ಅಂತ ನಾನು ಯೋಚನೆ ಮಾಡಿದೀಯಾ? ನಿನ್ನ ಖುಷಿಗೆ ಏನು ಮಾಡೋಕೆ ಹೊರಟಿದೀಯೋ ಅದೇ ಗತಿ ಕಡೆ ನಿನಗೂ ಬರೋದು. ಆಹಾ, ಸರಿ ಬಾ, ಅದೇನಂತ ಇವತ್ತು ಎಲ್ರ ಮುಂದೆನೆ ತೀರ್ಮಾನ ಮಾಡಲೇ ಬಿಡೋಣ ಬಾ.
ಏ ಕೈ ಬಿಡು, ನಾನು ಬೇರೆ ಟೆನ್ಷನಲ್ಲಿ ಇದ್ದೀನಿ. ಸುಮ್ಮನೆ ನನ್ನ ಪಾಡಿಗೆ ನಾನು ಬಿಟ್ಬಿಡು.
ಕೈ ಬಿಡ್ಬೇಕಾ? ಯಾಕೆ ಬಿಡಬೇಕು? ಇಂಥ ಒಳ್ಳೆ ಚಾನ್ಸ್ ಸಿಕ್ಕಿದೆ ಇಂಥ ಟೈಮಲ್ಲಿ.
ಬಿಡೋಕೆ ಚಾನ್ಸೇ ಇಲ್ಲ.
ಭುವನ್, ಕೈ ಬಿಡು. ಈಗ ನಾನು ಹೋಗ್ಲಿಲ್ಲ ಅಂದ್ರೆ ಏನಾದರೂ ಅನಾಹುತ ಆಗುತ್ತೆ. ಈಗ ಕೈ ಬಿಡು. ಹ್ಮ್, ಇನ್ಮೇಲೆ ನಾನು ನಿನ್ನ ತಂಟೆಗೆ ಬರಲ್ಲ. ನೀನು ಅಂಜಲಿ ಕೂಡ ಎಲ್ಲಿದ್ದಾಳೆ ಅಂತ ಹೇಳ್ತೀನಿ. ಪ್ಲೀಸ್, ಈಗ ಕೈ ಬಿಡು.
ಅಬ್ಬಬ್ಬಾ, ಹಾ, ನಿನ್ ಬುಡಕ್ಕೆ ಬಂದ್ರೆ ಹೆಂಗೆ ಆಗುತ್ತೆ ಅಲ್ವಾ? ಅದೇ ಕಣೇ, ನಿನ್ನ ಇನ್ನೊಬ್ರಿಗೆ ಫೀಲಿಂಗ್ಸ್ ಜೊತೆ ಆಟ ಆಡುವಾಗ ಏನು ಅನ್ಸಲ್ಲ ಅಲ್ವಾ ನಿನಗೆ? ಛೇ, ಇಷ್ಟು ದಿನ ನಾನೇನು ದಡ್ಡನ್ ಥರ ಯೋಚಿಸ್ಬಿಟ್ಟೆ. ಇಷ್ಟು ಎದುರು ನಿನಗೆ ನಾನು ಎದುರ್ಕೊಂಡ್ಬಿಟ್ನಾ? ಸರಿ, ಅಂಜಲಿ ಎಲ್ಲಿದ್ದಾಳೆ ಅಂತ ಹೇಳು, ಬಿಡ್ತೀನಿ ನಾನು.
ಅದೆಲ್ಲ ಈಗ ಹೇಳೋಕ್ಕಾಗಲ್ಲ. ಹ್ಞೂ, ಟೈಮ್ ಬರಲಿ ಹೇಳ್ತೀನಿ. ಛೇ, ಟೈಮ್ ಬೇರೆ ಆಗೋಯ್ತು. ಈಗ ಅವ್ರಿಗೆ ದುಡ್ಡು ಬೇರೆ ತಲುಪ್ಸೋಕ್ಕಾಗ್ತಿಲ್ಲ. ಏನು ಮಾಡಲಿ ನಾನೀಗ?
ಓ ಹೌದಾ, ಸರಿ, ನೀನು ಈಗ ಹೇಳೋದಕ್ಕಾಗಲ್ಲ ಅಲ್ವಾ? ಅಪ್ಪ, ಅತ್ತೆ ಬನ್ನಿ ಇಲ್ಲಿ.
ಏನೋ ಭುವನ್? ಹ್ಞೂ, ಭುವನ್ ಕರಿತಿದ್ದಾನೆ ಕಣಣ, ಬಾರಣ, ಹೋಗಿ ನೋಡೋಣ ಅದೇನು ಅಂತ. ನಿನ್ಗೆ ತಲೆ ಕೆಟ್ಟಿದ್ಯೇನು? ಯಾಕೆ ಅವರನ್ನು ಕರಿತಿದೀಯಾ? ನೋಡು, ಏನಾದ್ರೂ ಅವರಿಗೆ ಸತ್ಯ ಗೊತ್ತಾದ್ರೆ ನಿನ್ನನ್ನು ಸುಮ್ಮನೆ ಬಿಡಲ್ಲ ನೋಡು.
ಏನೋ ಭುವನ್ ಕರ್ದಲ್ಲ, ಹಾಂ, ಯಾಕೆ ಅವಳ ಕೈ ಹಂಗೆ ಹಿಡ್ಕೊಂಡಿದ್ಯಾ? ಹಾ ಬನ್ನಿ ಅಪ್ಪ, ಅದು ಅತ್ತೆ ಬಂದಿದ್ರಲ್ಲ, ಅವರಿಗೆ ನಾನು ಹೆಂಡತಿ ಪರಿಚಯ ಮಾಡ್ಕೊಡೋಣ ಅಂತ ಕರೆದೆ ಅಷ್ಟೇ. ಅವಳು ನೋಡಿದ್ರೆ ಕೆಲಸ ಕೆಲಸ ಅಂತ ಓಡಾಡ್ಕೊಂಡಿದ್ಲಲ್ಲ, ಅದಕ್ಕೆ ಹಂಗೆ ಇಟ್ಕೊಂಡಿದ್ದೀನಿ ಅಷ್ಟೇಯ.
ಹ್ಞೂ ಸರಿ ಬಿಡು ಅವಳನ್ನ. ನೋಡು, ಅವಳ ಕೈ ಎಷ್ಟು ಕೆಂಪಗೈತೆ. ಹ್ಮ್, ನೋಡು, ಹುಡುಗಾಟಕ್ಕೂ ಸ್ವಲ್ಪ ಲಿಮಿಟ್ ಇರ್ಬೇಕು ಕಣಪ್ಪ. ಇರ್ಲಿ ಮಗ, ಅಷ್ಟಕ್ಕೂ ನಿನ್ನ ಹೆಂಡ್ತಿನ ಆಗ್ಲೇ ನಿಮ್ಮ ಅಪ್ಪ ಪರಿಚಯ ಮಾಡಿಸ್ಕೊಟ್ರು. ಹ್ಞೂ, ಮುದ್ದಾಗವಳೆ ಕಣೋ. ಹ್ಞೂ, ಎಲ್ಲಿ ನಿನ್ನ ಮಗಳು ಕಾಡ್ತಾನೆ ಇಲ್ಲ? ಅಲ್ಲೇ ಎಲ್ಲೋ ಆಟ ಆಡ್ತಿರ್ಬೇಕು ಕಣಂಟಿ, ನಾನು ನೋಡ್ಕೊಂಡ್ ಬರ್ತೀನಿ.
ಬೇಡ ಸುಜಾತ, ನೀನು ಅತ್ತೆ ಜೊತೆನೇ ಹೋಗು, ನಾನು ಸಾತ್ವಿಕ ಎಲ್ಲಿದ್ದಾಳೆ ಅಂತ ನೋಡ್ತೀನಿ. ಅಪ್ಪ, ಹ್ಮ್, ಅದೇನು ಶಾಸ್ತ್ರ ಪೂಜೆ ಅದಿ- ಅಂತಿದ್ಯಲ್ಲ, ಅದೆಲ್ಲನೂ ಅತ್ತೆ ಜೊತೆನೂ ನನ್ನ ಹೆಂಡತಿ ಕೈಯಲ್ಲೂ ಮಾಡಿಸು. ಹ್ಞೂ, ಅವಳಿಗೂ ಸ್ವಲ್ಪ ನಾಚಿಕೆ ಸ್ವಭಾವ, ಇದು ಇದು ಅದು ಇದು ಅಂತ ನೆಪ ಹೇಳ್ಕೊಂಡು ತಪ್ಪಿಸ್ಕೊಂತಾಳೆ. ನೋಡ್ತಾನೆ ಇರು ನೀನು, ಸರಿನಾ? ನೀವು ಅವಳು ಜೊತೆನೇ ಇದ್ದು ಅದನ್ನೆಲ್ಲ ಮಾಡಿಸ್ಬೇಕು ಅತ್ತೆ ನೀನು.
ಓಹೋ, ನೋಡಿದ್ಯಾಣ ನಿನ್ ಮಗನಿಗೆ ಹೆಂಡತಿ ಮೇಲೆ ಅದೆಷ್ಟು ಕಾಳಜಿ. ಈ ಮನೇಲಿ ಅವಳಿಗೆ ಏನ್ ಗೌರವ ಸಿಗ್ತಿದೆಯೋ ಅದನ್ನೆಲ್ಲ ಕೊಡ್ಬೇಕು ಅನ್ನೋ ಗುಣ ಈಗಲೇ ಬಂದಿದ್ದಿ ಬಿಟ್ಟಿದೆಯಲ್ಲಣ್ಣ.
ಹೋಗ್ಲಿ ಬಿಡಮ್ಮ, ಇವಳು ಈ ಮನೆ ಸೊಸೆ, ಈಗಲೇ ಎಲ್ಲ ಕಲ್ತ್ಕೊಂಡ್ರೆ ಮುಂದೆ ಸರಿ ಹೋಗುತ್ತೆ. ಕರ್ಕೊಂಡು ಹೋಗು, ನಾನು ಸ್ವಲ್ಪ ಶಾಮಿನವ್ರ ಹತ್ರ ಮಾ ಮಾತಾಡ್ಕೊಂಡ್ ಬರ್ತೀನಿ.
ಬಾರಮ್ಮ ಸುಜಾತ, ಬಾ. ಏ ಯಾವ ಶಾಸ್ತ್ರ ಹೆಂಗ್ ಹೆಂಗ್ ಮಾಡ್ಬೇಕು ಅಂತ ನಾನೆಲ್ಲ ಹೇಳ್ಕೊಡ್ತೀನಿ ಬಾ. ನೀನು ಎಲ್ಲನೂ ತಿಳ್ಕೊಳಂತೆ, ನಿನಗೆ ಅನುಕೂಲ. ಈಗಲೇ ಎಲ್ಲ ತಿಳ್ಕೊಂಡ್ರೆ, ಮ- ಚಿಕ್ಕರಿದ್ದಾಗೆ ಎಲ್ಲ ತಿಳ್ಕೊಂಡ್ರೆ ದೊಡ್ಡವ್ರು ಯಾವಾಗಲೂ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಬಾ, ಎಲ್ಲ ಶಾಸ್ತ್ರಗಳು ನಾ ತಿಳ್ಕೊಬೇಕು, ತಿಳ್ಕೊಂಡ್ರೆ ಚಂದ. ಬಾ. ಹ್ಞೂ ಸರಿ ಆಂಟಿ, ಬರ್ತೀನಿ, ಬನ್ನಿ ಹೋಗೋಣ. ಛೇ, ಎಂಥ ಟೈಮಲ್ಲಿ ಸಿಗಾಕೊಂಡೆ. ಮೊಬೈಲ್ ಬೇರೆ ರೂಮಲ್ಲೇ ಬಿಟ್ಟು ಹೋಗ್ತಿದ್ನಿ. ಹಾಂ, ಈ ಆಂಟಿ ಬೇರೆ ಬಿಡೋ ಹಾಗೆ ಕಾಣ್ತಾನೆ ಇಲ್ಲ. ಹೆಂಗೆ ಇಲ್ಲಿಂದ ಬಿಡಿಸ್ಕೊಂಡು ಹೋಗೋದು ನಾನು? ಥು.
ಅಬ್ಬಬ್ಬಾ ಅಣ್ಣ, ಖುಷಿ ನೋಡಲ್ಲಿ ಏನ್ ಸಖತ್ತಾಗಿ ಕಾಣ್ತಿದ್ದಾಳೆ ಇವತ್ತು ಮದುವೆ ಅವಳ್ದ ನಿಂದ? ನನ್ನ ತಂಗಿ ನಿಜಕ್ಕೂ ಅಪ್ಸರ. ಈ ಟೈಮಲ್ಲಿ ಹರೀಶ್ ಏನಾದರೂ ಖುಷಿನ ನೋಡಿದ್ರೆ ಮುಗೀತು ಕತೆ ಒಂದು.
ಏನ್ರೋ, ಹ್ಞೂ, ನನ್ನ ನೋಡ್ತಾ ನಗ್ತಾ ಇದ್ದೀರಾ? ಯಾಕೆ ಚೆನ್ನಾಗಿ ಕಾಣ್ತಿಲ್ವಾ?
ಹಾ, ಇಷ್ಟೊತ್ತಾದ್ರೂ ಹರೀಶ್ ಬರ್ಲಿಲ್ವಲ್ಲ ಅಂತ ನೋಡ್ತಿದ್ವಿ. ನೀನು ಹೇಗೆ ಕಾಣಿಸ್ತಿದ್ಯಾ ಅಂತ ನಾವು ಹೇಳೋದಕ್ಕಿಂತ ಅವ್ನು ಹೇಳಿದ್ರೇನೆ ಚಂದ ಕಣೆ.
ಸಾಕು ಸುಮ್ಮನಿರೋ ತರ್ಲೆ, ನೀವು ನಗ್ತಿದ್ರಲ್ಲ ಅದಕ್ಕೆ ಕೇಳಿದ್ದಾನು. ನಂದು ಬಿಡು, ಇವತ್ತು ನಿನ್ನ ಮದ್ವೆ. ಅಣ್ಣ, ನೀನು ಕೂಡ ಚೆನ್ನಾಗಿ ಕಾಣ್ತಿದ್ದೆ ಕಣೋ. ನಾನು ದೃ ನನ್ನ ದೃಷ್ಟಿನೇ ಆಗುತ್ತೆ ಕಣೋ. ಆದಷ್ಟು ಬೇಗ ಚೌಟ್ರಿ ಹತ್ರ ಹೋಗಿ ದೀಪನ ನೋಡಿದ್ರೆ ಸಾ ಅಂತ ಚಟಪಡಿಸ್ತಿದೀಯಾ ಅಲ್ವಾ? ನನಗೊತ್ತು ಕಳ್ಳ ಬಿಡೋ.
ಆಹಾಹಾ, ಹೌದಪ್ಪ, ಇಲ್ಲಿ ನಾನೊಬ್ಬನೇ ಡೀಸೆಂಟ್ ಹುಡ್ಗ. ಯಾರನ್ನು ನೋಡ್ಲು ಹ್ಮ್ ಅಂತಾಗ್ಲಿ, ಯಾರನ್ನ ನೋಡ್ಬೇಕು ಅಂತ ಆಗ್ಲಿ ಅನಿಸ್ತಾನೇ ಇಲ್ಲ. ಇರೋದು ನಂಗೆ ಒಬ್ಬನಿಗೆ ಅನ್ಸುತ್ತೆ ಅಲ್ವಾ?
ಹಾ ಹಾ ಗೊತ್ತು ಬಿಡಪ್ಪ, ನಿನ್ ಗರ್ಲ್ ಫ್ರೆಂಡ್ ಎಲ್ಲ ಇವತ್ತು ಮದ್ವೆಗೆ ಬರ್ತಾ ಇದಾರೆ ಅಂತ, ಅದಕ್ಕೆ ನ- ತಾವು ಇಷ್ಟು ಬೇಗ ರೆಡಿ ಆಗೋದ್ ಆಗಿರೋದು ಅಂತ ಗೊತ್ತು. ಹ್ಮ್ ನಮ್ ದೇವ್ರ ಸತ್ಯ ನನ್ಗೆ ಗೊತ್ತಿರಲ್ವಾ? ಏ, ಅದೇನ್ ಮಾತು ಮಾತು ಅಂತ ಮ- ಯಾವಾಗ್ಲೂ ಮಾತಾಡ್ತಾನೆ ಇರ್ತೀರ. ದಿನ ನೀವು ಮಾತಾಡೋದೇ ಇದ್ದೇ ಇರುತ್ತೆ. ಬೇಗ ಚೌಟ್ರಿ ಹತ್ರ ಹೋಗ್ಬೇಕು. ಅಲ್ಲಿ ಹುಡುಗಿ ಮನೆಯವರೆಲ್ಲ ಪಾದ ಪೂಜೆ ಶಾಸ್ತ್ರಕ್ಕೆ ರೆಡಿ ಮಾಡ್ಕೊಂತಿರ್ತಾರೆ. ಆವಾಗಿಂದನೂ ಕಾಲ್ ಮಾಡ್ತಾ ಏನೇ ಇದಾರೆ ಈ ಪಾದ ಪೂ ಹ್ಮ್ ಪಾದ ಪೂಜೆ ಮಾಡಕ್ಕೆ ಅಂತ. ಲೇಟ್ ಆಗಿದೆ ಈಗಲೇ. ಯಾಕೆ ಖುಷಿ ಮನೆ ಕೀ ತಗೋ. ಹ್ಮ್ ನವೀನ್, ಹ್ಮ್ ರಘು ಬಂದ್ರಪ್ಪ, ಬೇಗ ಹೊರಡೋಣ.
ಅಮ್ಮ, ಅಪ್ಪ ಎಲ್ಲಿ?
ಅವರು ಬೆಳಗಿನ ಸ್ನಾನ ಮಾಡ್ಕೊಂಡು ಹೋಗಿದಾರೆ ಬೇಗನೆ. ಏನಿದ್ರು ನಾವು ಹೋಗ್ಬೇಕಾ ಅಷ್ಟೇನೆ. ಸರಿ ಬರ್ರಿ, ಹೋಗೋಣ ಬೇಗನೆ. ಸರಿ ಅಣ್ಣ, ನೀವು ಮೂರು ಜನ ಕಾರಲ್ಲಿ ಹೊರಡ್ರಿ, ನಾನು ದೀಪ ಒಟ್ಟಿಗೆ ಬರ್ತೀನಿ.
ಯಾಕೆ ಬ್ಯಾಡ ಕಣೆ, ನೀನು ನನ್ನ ಜೊತೆಗೆ ಬಾ. ಇವತ್ತಾದ್ರೂ ಅವಳ ಫ್ರೆಂಡ್ ಆಗಿರೋದು ಬಿಟ್ಟು ನನ್ನ ತಂಗಿ ಆಗಿರು. ಸ್ವಲ್ಪ ಗಂಡಿನ ಮನೆಯವರು ಥರ ಇರೋಕೆ ಟ್ರೈ ಮಾಡು. ಹ್ಮ್.
ಏ, ಎರಡು ಮನೇನು ನಮ್ಮನೆ ಇದ್ರಲ್ಲಿ ಹೆಣ್ಮನೆ ಗಂಡಿನ ಮನೆ ಅಂತ ಏನಿಲ್ಲ. ಅವಳ ಜೊತೆ ನನ್ನನ್ನು ಬಿಟ್ಟು ಬೇರೆ ಯಾರು ಇಲ್ಲ. ನಾನು ಆ, ಹೋಗ್ಬಿಟ್ಟು ಅವಳ ಜೊತೆನೆ ಬರ್ತೀನಿ ನಾನು. ಪ್ಲೀಸ್ ಕಣ, ಹೋಗ್ಲೇಬೇಕು ಕಣೋ ಅಣ್ಣ.
ಸರಿ ಸರಿ, ಆ ಭುವನಿಂದ ಆದಷ್ಟು ದೂರ ಇರು. ನವೀನ್, ಕಾರ್ ಸ್ಟಾರ್ಟ್ ಮಾಡು. ಅಮ್ಮ, ಹೋಗೋಣ ಬಾ, ಸರಿನಾ? ಎಲ್ಲ ರೆಡಿ ಮಾಡ್ಕೊಂಡಿದ್ಯಾ?
ಆಯ್ತು ಕಣೋ, ಬಂದೆ. ಲೇ ಖುಷಿ, ಅಲ್ಲಿ ಯಾರೊಟ್ಟಿಗೆ ಜಾಸ್ತಿ ಮಾತಾಡ್ಕೋಬೇಡ ಖುಷಿ, ಬೇಗ ಚೌಟ್ರಿ ಹತ್ರ ಬಂದ್ಬಿಡಿ. ಈ ಕತೆ ನಿಮ್ಗೆ ಇಷ್ಟವಾದ ಲೈಕ್ ಅಂಡ್ ಶೇರ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಹಕರಿಸಿ.